ಕಾರ್ಕಳ ಶಾಸಕ ಸುನಿಲ್ ಕುಮಾರ್ ತಾನು ಮಾಡಿದ ಅವ್ಯವಹಾರ, ಬೇನಾಮಿ ದುಡ್ಡು, ಕರ್ಮಕಾಂಡ ಇವೆಲ್ಲವನ್ನ ಉಳಿಸಲು ಧರ್ಮವನ್ನ ಎದುರು ತಂದು ಜನರನ್ನ ಮೋಸ ಮಾಡ್ತಾ ಇದ್ದಾರೆ. ಜಗತ್ತಿನಲ್ಲೇ ಇಷ್ಟೊಂದು ಧರ್ಮಕ್ಕೆ ಅಪಪ್ರಚಾರ ಮಾಡಿದವರು ಯಾರೂ ಇಲ್ಲ. ಇವರನ್ನ ಧಾರ್ಮಿಕ ಕೇಂದ್ರದೊಳಗೆ ಬಿಡಬಾರದು, ಧಾರ್ಮಿಕ ಕೇಂದ್ರದಿಂದ ಬಹಿಷ್ಕಾರ ಹಾಕಬೇಕು, ಇವರು ಧಾರ್ಮಿಕ ಕೇಂದ್ರದೊಳಗೆ ಹೋಗಲು ಅನರ್ಹರು ಅಂತ ಕಾಂಗ್ರೆಸ್ ಮುಖಂಡ ಮುನಿಯಾಲು ಉದಯ್ ಕುಮಾರ್ ಶೆಟ್ಟಿ ಹೇಳಿದ್ದಾರೆ. ಉಡುಪಿಯಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು ಸುನಿಲ್ ಕುಮಾರ್ ವಿರುದ್ಧ ವಾಗ್ದಾಳಿ ನಡೆಸಿದ್ದಾರೆ. ಒಂದು ಕಾಲು ಕೋಟಿಯಲ್ಲಿ ಕಂಚಿನ ಮೂರ್ತಿ ನಿರ್ಮಿಸಬೇಕಿತ್ತು, ಆದ್ರೆ ಶಿಲ್ಪಿ ಕೃಷ್ಣ ನಾಯಕ್ ಅನ್ಯ ವಸ್ತುವಿನಿಂದ ಮೂರ್ತಿ ನಿರ್ಮಿಸಿ ಇಡೀ ಜಗತ್ತಿಗೆ ಮೋಸ ಮಾಡಿದ್ದಾರೆ. ಹಾಗಾಗಿ ಇನ್ಮುಂದೆ ಅವರ ಮೂಲಕ ಮೂರ್ತಿಯ ಕೆಲಸ ಮುಂದುವರಿಸಬಾರದು. ಮೂರ್ತಿಯನ್ನ ಯಾವುದರಲ್ಲಿ ನಿರ್ಮಿಸಬೇಕೆಂಬುದನ್ನ ತಜ್ಞರ ಸಮಿತಿ ಆದಷ್ಟು ಬೇಗ ತೀರ್ಮಾನಿಸಬೇಕು. ಶಿಲ್ಪಿ ಕೃಷ್ಣ ನಾಯಕ್ ಅವರಿಂದ ಒಂದು ಕಾಲು ಕೋಟಿ ರೂಪಾಯಿ ವಾಪಸ್ ಪಡೆದು ರಾಜ್ಯದ ಪರಿಣಿತ ಶಿಲ್ಪಿಗಳಿಗೆ ಮೂರ್ತಿ ನಿರ್ಮಿಸಲು ಕೊಡಬೇಕು. ಬೈಲೂರಿನ ಉಮಿಕಲ್ ಬೆಟ್ಟವನ್ನ ಉತ್ತಮ ಪ್ರವಾಸೋದ್ಯಮ ಕ್ಷೇತ್ರವನ್ನಾಗಿ ನಿರ್ಮಾಣ ಮಾಡಬೇಕು ಎಂದಿದ್ದಾರೆ.
ಈಗ ನಮ್ಮ ವಿಚಾರ ಇಷ್ಟೇ, ಇದನ್ನು ಯಾರು ಕೃಷ್ಣನಾಯಕ ಅಂತ ಹೇಳಿ ಅವರಿಗೆ ಮಾಡಲಿಕ್ಕೆ ಕೊಟ್ಟಿದ್ದಾರೆ ಅವರ ಮೂಲಕ ಇದು ಮುಂದುವರಿಬಾರ್ದು. ಯಾಕೆಂದರೆ ಅದನ್ನು ಮಾಡೋ ಯಾವ ಅರ್ಹತೆ ಅವರಿಗಿಲ್ಲ. ಇದ್ದಿದ್ದರೆ ಅವರು ದಿನಕ್ಕೊಂದು ಹೇಳಿಕೆ ಕೊಡ್ತಾರೆ, ಅದರ ಸೋಡ್ ಸರಿ ಇಲ್ಲ, ಅದರ ಆ್ಯಂಗಲ್ ಸರಿ ಇಲ್ಲ, ಮೂರ್ತಿ ಸರಿ ಇಲ್ಲ ಅಂತ. ಮತ್ತು ಅವರು ಮಾಡಿದ ಒಂದು ಕಾಲು ಕೋಟಿದ್ರಲ್ಲಿಯೂ ಯಾವುದು ಬ್ರಾಸಲ್ಲಿ ಮಾಡಲಿಕ್ಕಿತ್ತೋ ಅದನ್ನು ಮಾಡದೆ ಅನ್ಯ ಮೆಟೀರಿಯಲ್ ಮಾಡಿ ಇಡೀ ಜಗತ್ತಿಗೆ ಅಥವಾ ಇಡೀ ಊರಿಗೆ ಮೋಸ ಮಾಡಿದ್ದಾರೆ. ಅದರಿಂದ ಅವರ ಮೂಲಕ ಒಂದು ಅದು ಕೆಲಸ ಆಗಬಾರ್ದು. ಇನ್ನೊಂದು ವಿಚಾರವಾಗಿ ಇದು ಆದಷ್ಟು ಬೇಗ ಯಾವುದರಲ್ಲಿ ಮಾಡಬೇಕಂತ ನಿರ್ಣಯ ಮಾಡಬೇಕು. ಇದು ಮುಂದೆ ಕಲ್ಲಿದ್ದಾಗಬೇಕು, ಬ್ರಾಸಿದಾಗಬೇಕಂತೇಳಿ ಎಕ್ಸ್ಪರ್ಟ್ ಕಮಿಟಿಯಲ್ಲಿ ಕೂತ್ಕೊಂಡು ಡಿಸೈಡ್ ಮಾಡಿದ ನಂತರ, ತೀರ್ಮಾನ ಆದ ನಂತರ ಇದನ್ನು ಮಾಡಬೇಕೇ ವಿನಃ ಆಯ್ಸ್ಗುಡ ಮುಂದೆ ಹೋಗಬಾರ್ದು. ಕೃಷ್ಣಯ್ಯ ಕೊಟ್ಟ ಒಂದು ಕಾಲು ಕೋಟಿಯನ್ನು ವಾಪಸ್ ಪಡೆದು ಬೇರೆ ಎಕ್ಸ್ಪರ್ಟ್ ಮಾಡುವವರ ಹತ್ರ, ರಾಜ್ಯದಲ್ಲಿ ತುಂಬ ಜನ ಪರಿಣಿತರಿದ್ದಾರೆ, ಅವ್ರ ಹತ್ರ ಕೂತ್ಕೊಂಡು ಅವರ ಮೂಲಕ ಇದನ್ನು ಪುನಃ ಟೆಂಡರ್ ಕರೆದು ನಿರ್ಮಿತಿ ಕೇಂದ್ರ ಮೂಲಕನೂ ಮಾಡಬಾರ್ದು. ನಿರ್ ಎಲ್ಲ ಕಡೆ ನಿರ್ಮಿತಿ ಕೇಂದ್ರ ಮಾಡಿದ ಮೂರ್ತಿ ಏನಿಲ್ಲ. ಈಗ ಕೆಂಪೇಗೌಡ ಮೂರ್ತಿ ಮಾಡಿದ್ದಾರೆ bengaluru ಏರ್ಪೋರ್ಟ್ ರೋಡಲ್ಲಿ, ಅಥವಾ ಚೆನ್ನಮ್ಮ ಮೂರ್ತಿ ಮಾಡಿದ್ದಾರೆ, ಮೈಸೂರಲ್ಲಿ ಎಷ್ಟು ಮೂರ್ತಿ ಇದೆ ಅಂತ ಒಂದು ಪರ್ಮನೆಂಟ್ ಆಗಿ ನೂರಾರು ವರ್ಷ ಬಾಹುಬಲಿದಿದೆ ಅಂತ ನೂರಾರು ವರ್ಷ ಉಳಿಯುವಂಥ ಮೂರ್ತಿಯನ್ನು ಬೇರೆ ಮಾಡಿ ನಮ್ಮ ಬೈಲೂರಿನ ಉಮಿಕಲ್ ಬೆಟ್ಟದ ಮೂಲಕ ಸಮಗ್ರ ಬೈಲೂರು ಅಭಿವೃದ್ಧಿಯಾಗಿ ಪ್ರ ಪ್ರವಾಸೋದ್ಯಮಕ್ಕೆ ಅದನ್ನು ಇಮಿಡಿಯೇಟ್ ತೆರವುಗೊಳಿಸುವ ಹಾಗೆ ಇವರಿಗೆಲ್ಲದಕ್ಕೂ ಕೋರ್ಟಲ್ಲಿ ಸ್ಟೇ ತಂದಿಟ್ಟಿದ್ದಾರೆ. ಯಾವುದೇ ಕೆಲಸವನ್ನು ಮುಂದೆ ಮಾಡದಾಗ ಮಾಡಿಟ್ಟಿದ್ದಾರೆ. ಹೇಳಿದ ಕೂಡಲೇ ಕಾಂಗ್ರೆಸ್ ಅವರು ಮಾಡುವುದಿಲ್ಲ ಗೂಬೆ ಕೂರಿಸ್ತಿದ್ದಾರೆ. ಇವರು ನಾಳೆ ಎಲ್ಲ ಸ್ಟೇ ವೇಕೆಟ್ ಮಾಡಲಿ, ಆಗ ಫಸ್ಟಿಗೆ ಬರ್ತದೆ ಸೊಂಟಗಿಂತ ಮೇಲಿದ್ದು ಮೂರ್ತಿಯಲ್ಲಿ ಉಂಟಂತ. ಅದಂತೂ ಕಂಚಿನದಲ್ಲ, ಅದು ನೂರಕ್ಕೆ ನೂರು ಫೈಬರ್ ಇದು, ಕೆಳಗಡೆದು ಕಂಚಿನ ಅಲ್ಲ ಅಂತ ಮೊನ್ನೆ ಜಡ್ಜಿ ಹೇಳಿದ್ರು ಇವರು ಕೊಟ್ಟ ಎನ್ ಐ ಟಿಗೆ ರಿಪೋರ್ಟ್ನ ಮೇಲೆ. ಕೃಷ್ಣನಾಯಕ ಹತ್ರ ಕೇಳಿದ ಕೂಡಲೇ ಎನ್ ಐ ಟಿಗೆ ರಿಪೋರ್ಟೇ ಇಲ್ಲ ಅಂತ ಹೇಳ್ತಾರೆ. ಇದು ಏನು ದಿಕ್ಕು ತಪ್ಪಿಸ್ತಾರೆ. ಇವತ್ತು ನಮ್ಮ ಸಚಿವರು ಸುನಿಲ್ ಕುಮಾರ್ ಅವರು ಈ ಬಗ್ಗೆ ಏನು ದಿನಕ್ಕೊಂದು ನಮೂನೆ ಮಾತಾಡ್ತಾರೆ. ನಿನ್ನೆ ಉದಯವಾಣಿ ಅವರು ಕೇಳಿದಾಗಲೂ ಅವರು ಅದರ ಬಗ್ಗೆನೂ ಏನು ಸ್ಪಷ್ಟವಾದ ಉತ್ತರ ಇಲ್ಲ. ಅವರು ಕಾಂಗ್ರೆಸ್ನವರು ಪ್ರವಾಸೋದ್ಯಮ ಬಿಡುವುದಿಲ್ಲ ಅಂತ. ಇವರು ಮಾಡಿದ ಅವ್ಯವಹಾರ, ಇವರು ಮಾಡಿದ ಬೇನಾಮಿ ದುಡ್ಡನ್ನು, ಕರ್ಮಕಾಂಡ ಎಲ್ಲವನ್ನು ಉಳಿಸಲು ಧರ್ಮವನ್ನು ಎದುರು ತಂದಿಟ್ಟು ಜನರನ್ನು ಮೋಸ ಮಾಡ್ತಿದ್ದಾರೆ. ಜಗತ್ತಿನಲ್ಲೇ ಇಷ್ಟೊಂದು ಧರ್ಮಕ್ಕೆ ಅಪಚಾರ ಮಾಡಿ ಯಾರಿಲ್ಲ. ಇವರನ್ನು ಧಾರ್ಮಿಕ ಕೇಂದ್ರದ ಒಳಗೆ ಬಿಡಬಾರ್ದು, ಇವರನ್ನು ಧಾರ್ಮಿಕ ಕೇಂದ್ರದಿಂದ ಬಹಿಷ್ಕಾರ ಹಾಕಬೇಕು. ಇವರು ಧಾರ್ಮಿಕ ಕೇಂದ್ರ ಒಳಗೆ ಹೋಗ್ಲಿಕ್ಕೆ ಅನರ್ಹರು. ಇವರನ್ನು ಈಗ ಸಹ ಕರೆಯುವುದು, ಸನ್ಮಾನ ಮಾಡುದು, ಇವ್ರ ಹತ್ರ ಭಾಷಣ ಮಾಡಿಸೋದು, ಧರ್ಮದ ಬಗ್ಗೆ ಇವರು ಭಾಷಣ ಮಾಡೋದು ನೆಗಡ್ಲಿಕ್ಕೆ ಬರ್ತದೆ. ಇಂಥ ಒಂದು ಕೆಟ್ಟ ವ್ಯವಸ್ಥೆ ನಮ್ಮ ರಾಜ್ಯ ಬಿಡಿ, ನಮ್ಮ ಕಾರ್ಕಳ ಆಯ್ತಲ್ಲ, ನಮಗೆಲ್ಲ ತಲೆ ತಗ್ಗಿಸುವಂತಾಗಿ ಹೇಳಿದ ಕೂಡಲೇ ನಮ್ಮ ಬಗ್ಗೆ ಬಹಳ ಹೀನಾಗಿ.